ಹಾಯ್, ಹಲೋ, ನಮಸ್ಕಾರ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ನಾನು ಇವತ್ತಿನ ದಿವಸ ಒಬ್ಬ ಶ್ರೇಷ್ಠ ಕೃಷಿಕನ ಹತ್ರ ಬಂದಿದ್ದೀನಿ. ಬನ್ನಿ ವೀಕ್ಷಕರೇ, ಬೆಂಗಳೂರಿನಲ್ಲಿ ಜಿಕೆವಿಕೆ ಅಂತಕ್ಕಂತಹ ಒಂದು ಶ್ರೇಷ್ಠ ಕೃಷಿ ಸಂಸ್ಥೆಯಲ್ಲಿ ಬಹುಮಾನವನ್ನು ಪಡೆದುಕೊಂಡು ಬಂದಂತಕ್ಕಂತಹ ಒಬ್ಬ ವ್ಯಕ್ತಿಯನ್ನು ಮಾತನಾಡಿಸೋಣ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ನಿಮ್ಮ ಪರಿಚಯಸ್ಥ, ಈ ಸುತ್ತಮುತ್ತಲ ಎಲ್ಲ ಹಳ್ಳಿಗಳಿಗೂ ಕೂಡ ಒಂದು ಹಳ್ಳಿಗಳಿಗೆ ದ್ರಾಕ್ಷಿಯ ಪರಿಚಯವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಮಹಾನ್ ವಿಜ್ಞಾನಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಶ್ರೇಷ್ಠ ಕೃಷಿಕನನ್ನ ಪರಿಚಯ ಮಾಡಿಕೊಡ್ತೀನಿ. ಬನ್ನಿ, ಅವ್ರನ್ನ ನೇರವಾಗಿ ಅವ್ರನ್ನೇ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈ ನಮ್ಮ ಭಾಗಕ್ಕೆ ದ್ರಾಕ್ಷಿಯ ಬೆಳೆಯನ್ನ ಮೊಟ್ಟ ಮೊದಲು 1997ರಲ್ಲಿ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ಇವರ ತಪ್ಪಾಗ್ಲಿಕ್ಕಿಲ್ಲ. ಅವ್ರನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಅದ್ಭುತವಾಗಿ ಮಾತನಾಡ್ತಾರೆ ಈ ಬೆಳೆಯ ಬಗ್ಗೆ, ಅಂದ್ರೆ ದ್ರಾಕ್ಷಿಯ ಬೆಳೆ ಬಗ್ಗೆ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನ ಹೇಳಿಕೊಡ್ತಾರೆ. ಅವ್ರನ್ನ ಮಾತಾಡ್ಸೋಣ ಇವತ್ತು. ಅವ್ರನ್ನ ಮಾತಾಡಿಸಿ ಇನ್ನು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ಇಲ್ಲಿ
ನಾ ತೊಗೊಂಡೋಗಿ ಗ್ರೇಡಿಂಗ್ ಮಷಿನ್ನಾಗ ಹಾಕಿದಾಗ ರೀ, ಅದರಲ್ಲಿ ಅದು ಕಂಪ್ಯೂಟ್ರ್ ಇದು ಮಾಡ್ತಾ, ಇದನ್ನ ಬೇರೆ ಮಾಡ್ತಾರೆ ಈ ಥರ ಇದ್ದಿದ್ದು, ಆಮೇಲೆ ಈ ಥರ ಇದ್ದಿದ್ದನ್ನು ಬೇರೆ ಮಾಡುತ್ತಾ, ಆಮೇಲೆ ಈ ಕಲರ್ ಇದ್ದಿದ್ದನ್ನು ಮಾಡ್ತಾ.
ಹಾಂ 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 ಹಾಂ
ಇದು ಫಸ್ಟ್ ಕ್ವಾಲಿಟಿ ಏನು ರೀ, ಇದು ಏನೈತಿ ಸೆಕೆಂಡ್ ಕ್ವಾಲಿಟಿ, ಇದು ಪೂರಾ ಕಲರ್ ಇದ್ದಿದ್ದು ಥರ್ಡ್ ಕ್ವಾಲಿಟಿ ಅದು.
ಹಾಂ ಹಾಂ ಥರ್ಡ್ ಕ್ವಾಲಿಟಿ.
ಹ್ಞೂ ರೀ, ಇದ್ರದ್ದು ರೇಟ್ ಬೇರೆ, ಇದ್ರದ್ದು ರೇಟ್ ಬೇರೆ, ಇದ್ರದ್ದು ರೇಟ್ ಬೇರೆ, ಮೂರದ್ದು ರೇಟ್ ಬೇರೆ ಬೇರೆನೇ ಮಾಡ್ತಾರೆ.
ಹಾಂ ಹಾಂ ಮೂರದ್ರದ್ದು ರೇಟ್ ಬೇರೆ ಮಾಡ್ತಾರೆ. ಅದನ್ನು ಸಪ್ರೇಟ್ ಮಷೀನೇ ಮಾಡತ್ತಾ?
ಮಷಿನ್ನ ಮಾಡ್ತಾರೆ ಅದು.
ಹಾಂ, ಖರೀದಿ.
ಮಷಿನ್ನಾಗ ಗ್ರೇಡಿಂಗ್ ಬಂದ್ಬಿಡ್ತೈತೆ ಬೇರೆ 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 ಅಲ್ಲಿ.
ಹಾಂ
ಹ್ಞೂ ರೀ, ಅದನ್ನು ಬೇರೆ ತೆಗಿತಾರೆ ಬಾಕ್ಸ್ನಾಗ. 15 kg box ಮಾಡ್ತಾರೆ, ಇದನ್ನು 15 kg box ಮಾಡ್ತಾರೆ ರೀ.
ಹಾಂ ಓಕೆ.
ಇದು ಕಲರ್ ಇದ್ದಿದ್ದು. ಇದರಲ್ಲಿ ಇದು ಏನಿರ್ತೈತಲ್ಲ, ಇದು ಸ್ವಲ್ಪ ಕಮ್ಮಿ ಬರ್ಬೋದು, ನಾ 14 13 kg ಬರ್ಬೋದು.
ಹಾಂ ಹಾಂ
ಇದಂತೂ 12 kg ಅನ್ನೋದು ಕರಿಯೋದಿದ್ದು ಪೂರಾ.
ಹಾಂ
ಹ್ಞೂ, ಈ ಥರ ಇದ್ದಿರೋದು ಬೇರೆ ಬರ್ತೈತಿ, ಬೇರೆ ಬರ್ತದೆ.
ಅದು ಬೇರೆ ಬರ್ತದೆ.
ಇದಕ್ಕೆ ಬೇರೆ ರೇಟು, ಇದನ್ನು ಬೇರೆ ರೇಟು, ಅದನ್ನು ಬೇರೆ ರೇಟು, ರೇಟ್ ಬೇರೆನೇ ಆಗ್ತಾವೆ ರೀ.
ಹಾಂ, ಇದೆಲ್ಲ ಮಾಲು ಎಲ್ಲದೂ ತಿನ್ನಲಿಕ್ಕೆ ಹೋಗುತ್ತೆ ಏನು ಬೇರೆ ಬೇರೆ ಅದಕ್ಕೆ ಹೋಗುತ್ತಾ?
ಇಲ್ಲ, ಎಲ್ಲ ತಿನ್ನಕ್ಕೆ ಹೋಗುತ್ತೆ ರೀ, ತಿನ್ಲಿಕ್ಕೆ ಹೋಗುತ್ತೆ.
ತಿನ್ನಲಿಕ್ಕೆ ಹೋಗುತ್ತಾ, ಬೇರೆ ಏನೂ ಮಾಡಲ್ಲ.
ಬೇರೆ ಈಗ ನಮ್ಮ ಮಟ್ಟಿಗೆ ಅಂತೂ ಇಲ್ಲಿ ಏನು ಮಾಡೋಂಗಿಲ್ಲ ಏನ್ರಿ, ಎಲ್ಲ ತಿನ್ನಕ್ಕೆ ಹೋಗುತ್ತೆ.
ಹಾಂ
ಯಾಕಂದ್ರೆ ತಿನ್ನೋದ್ರಿಂದ ಭಾಳ ಮನುಷ್ಯನಿಗೆ ಶಕ್ತಿ ಬರ್ತೈತಲ್ಲ, ಹಂಗಾಗಿ ಇದನ್ನು ಜಾಸ್ತಿ ಉಪಯೋಗಿಸ್ತಾರೆ.
ಹಾಂ ತಿನ್ನೋದು
ಆಯುರ್ವೇದಿಕ್ ಔಷಧಿಗಳಲ್ಲಿ ಕೆಲವೊಂದು ಮಿಕ್ಸ್ ಮಾಡ್ತಾರೆ ರೀ, ಮಿಕ್ಸ್ ಮಾಡ್ತಾರೆ ಕೆಲವೊಂದು ಔಷಧಿಗಳು
ಮಿಕ್ಸ್ ಮಾಡ್ತಾರೆ ರೀ. ಹಾಂ ಹಾಂ ಅಲ್ಲಿ ಆಯುರ್ವೇದಿಕ್ ಇದರಲ್ಲಿ ಇದನ್ನು ಔಷಧಿ ತಯಾರು ಮಾಡೋದ್ರಲ್ಲಿ ಉಪಯೋಗ ಮಾಡ್ತಾರೆ ರೀ.
ಮಾಡ್ತಾರೆ, ಉಪಯೋಗ ಮಾಡ್ತಾರೆ.
ಹಾಂ
ಈಗ ನಮ್ಮ ಹೆಚ್ಚಾಗಿ ಕೆಮಿಕಲ್ ಒಳಗಂತೂ ಎದಕ್ಕೂ ಯೂಸ್ ಆಗಂಗಿಲ್ಲ.
ಹಾಂ
ಆಯುರ್ವೇದಿಕ್ ಔಷಧಿ ತಯಾರು ಮಾಡಲ್ಲಿ ಮಾಡ್ತಾರೆ, ಬಳಕೆ ಮಾಡ್ತಾರೆ.
ಬಳಕೆ ಮಾಡ್ತಾರೆ ರೀ. ಓಕೆ ಓಕೆ ಮತ್ತು ಇದನ್ನು ಬಿಟ್ಟರೆ ತಿನ್ನಲಿಕ್ಕೆ ಮಾತ್ರ.
ತಿನ್ಲಿಕ್ಕೆ ಮಾತ್ರ ಬೆಸ್ಟ್ ರೀ.
ಓಕೆ.
ನಮಸ್ಕಾರ ಅಜ್ಜರ.
ನಮಸ್ಕಾರ ರೀ.
ನಮಸ್ಕಾರ, ಆರಾಮದಿರಿ?
ಆರಾಮ್ ನೋಡ್ರಿ, ನೀವು ಆರಾಮ್ ರೀ?
ಹಾಂ ಹಾಂ, ಆರಾಮದಿರಿ. ಸ್ವಲ್ಪ ತಮ್ಮ ಪರಿಚಯ ಮಾಡಿಕೊಡ್ರಿ ಇವರೇ.
ನಮ್ಮ ಹೆಸರು ರಾಜಾ ಸಾಬ್ ಅಂತ ರೀ, ಮಾಟಲ್ದಿನ್ನೇರು ನಾವು.
ಹಾಂ
ಏನು ರೀ, ನಮ್ಮ ಇಲ್ಲಿ ಯಲಬುರ್ಗಾ ತಾಲೂಕು ಮಾಟಲ್ದಿನ್ನಿ ಗ್ರಾಮ ನಮ್ಮದು.
ಹಾಂ.
ನಾವು 27 ವರ್ಷ ಆತು ರೀ, 98ರಿಂದ ದ್ರಾಕ್ಷಿ ಬೆಳೆಕತ್ತೀವಿ.
98ನೇ ಇಸ್ವಿಯಿಂದ
ಯಶುವಿಂದನೇ ಚಾಲೂ ಮಾಡ್ಯಾರ ನಾವು ದ್ರಾಕ್ಷಿ. ಫಸ್ಟ್ ಈ ನಮ್ಮ ಏರಿಯಾದೊಳಗೆ ಮೊದಲು ದಾಳಂಬ್ರಿ ತಂದವ್ರೆ ನಾವು, ದ್ರಾಕ್ಷಿ ತಂದವ್ರೆ ನಾವಿಲ್ಲಿ. ಏನು ರೀ ಈ ಏರಿಯಾದಾಗ ರೀ.
ಮೊಟ್ಟ ಮೊದಲು ಈ ಒಂದು ಕಲಬಾವಿ ಏರಿಯಾ ಕಡೆಗೆ ದ್ರಾಕ್ಷಿ ಮತ್ತು ದಾಳಿಂಬೆ ಬೆಳೆಯನ್ನು ತಂದಂಥವ್ರು ನೀವು.
ಹ್ಞೂ ರೀ, ದಾಳಂಬ್ರಿ ನಾವು ಫಸ್ಟಿಗೆ ರೀ.
ಹಾಂ, 1997ರಲ್ಲಿ, 97 98ರಲ್ಲಿ.
ಆಮೇಲೆ ಎಲ್ಲರೂ ಹಚ್ಚಿದ್ರು. ಹಾಂ, 98ರಾಗ ದ್ರಾಕ್ಷಿ ಬೆಳೆಕತ್ತೀವಿ ರೀ. 95ರಲ್ಲಿಂದ ದಾಳಂಬ್ರಿ ಬೆಳೆದ್ವಿ ರೀ ಫಸ್ಟ್.
ಹಾಂ ಹಾಂ
ಆಮೇಲೆ ನಾವು ಇಲ್ಲೊಬ್ಬ ಒಂಗಲ್ಕುಂಟೆ ಹರ್ಲಾಪುರ ಸಾವ್ಕಾರ ಅಂತ ಹೇಳಿದಾರೆ ಅವರು, ಆಮೇಲೆ ಕಲ್ಬಾಯಿ ಭರಮಣ್ಣಾರ್ ಅಂತೇಳಿ ಅವರು, ನಾವು ಮೊದಲು ಇಲ್ಲಿ ದ್ರಾಕ್ಷಿ ಬೆಳೆದಾರ ನಮ್ಮ ಏರಿಯಾದಾಗ.
ಹಾಂ ಹಾಂ ಹಾಂ.
ನಮ್ಮನ್ನು ನೋಡಿ ಸಾಕಷ್ಟು ಜನ ಬೆಳೆಕತ್ತಿದ್ರು.
ಅದನ್ನು ಮೊಟ್ಟ ಮೊದಲು ನೀವು ಬೆಳೆದ್ರಲ್ಲ, ಅದರ ಆ ಬೆಳೆನ ಎಲ್ಲಿಂದ ತಂದ್ರಿ?
ಹ್ಞೂ ರೀ, ನಾವು ಮಹಾರಾಷ್ಟ್ರಲಿಂದ ತೊಗೊಂಬಂದೀವಿ ರೀ ಅಗಿನ.
ಮಹಾರಾಷ್ಟ್ರ ಕಡೆಯಿಂದ.
ಮಹಾರಾಷ್ಟ್ರ ಇದು ರೀ, ಅದು ನಾನಾಜ್ ಅಂತೇಳಿ, ಅಲ್ಲಿಂದ ಅಗಿ ತೊಗೊಂಬಂದು ಹಚ್ಚಿದೀವಿ ರೀ.
ಹಾಂ ಹಾಂ
ಅವಾಗ ಓನ್ ರೂಟ್ ಅಂತೇಳಿ ಬೆಳಿತಿದ್ವು ರೀ.
ಹಾಂ
ಈಗೆಲ್ಲ ರೂಟ್ ಸ್ಟಾಕ್ ಅಂತೇಳಿ ಡಾಗ್ರೋಜ್ ಅಂತ ಬಂತು, ಕಸಿ ಕಟ್ಟೋದ್ರಿ ಕೆಳಗೆ ಅದನ್ನ ಹಚ್ಚಿ ಆಮೇಲೆ ಮೇಲೆ ಕಸಿ ಕಟ್ಟೋದನ್ನ.
ಹಾಂ. ಮೊದಲು ಇರಲಿಲ್ಲ ಆ ಥರ.
ಮೊದಲು ಇಲ್ಲಿ ಇದ್ದಿಲ್ಲ ರೀ.
ಮತ್ತು ಅದು ಹೇಗೆ ಬೆಳೆ ಬೆಳಿತಿದ್ರಿ ಅದನ್ನು?
ಆದ್ರೆ ಓನ್ ರೂಟ್ ಅಂತೇಳಿ ಅದ ಕಡ್ಡಿ ಮ್ಯಾಗಿನ ಕಡ್ಡಿನ ಕಟ್ ಮಾಡಿ ಅದನ್ನು ನಾಟಿ ಮಾಡಿ ಅದನ್ನು ಬೆಳೆಸ್ತಿದ್ವಿ.
ಅದು ಫಸಲು ಬರ್ತಿತ್ತು.
ಬರ್ತೈತೆ ರೀ, ಜಬರ್ದಸ್ತ್ ಬರ್ತೈತೆ.
ಹಾಂ
ಆದ್ರೆ ಏನಂದ್ರೆ ಅದು ಬಂದ ಮೇಲೆ ಪೀಕ್ ಭಾಳ ದಿವ್ಸ ನಿಲ್ತಿದ್ದಿಲ್ಲ ಅಷ್ಟೇ. ಜಲ್ದಿ ಮಾರಾಟ ಮಾಡ್ಬೇಕು ಅದನ್ನು, ಇಲ್ಲಾಂದ್ರೆ ಡ್ಯಾಮೇಜ್ ಆಗ್ತಿತ್ತು ಅದು ಜಲ್ದಿ.
ಹಾಂ ಹಾಂ ಹಾಂ.
ಹಂಗಾಗಿ ಅದನ್ನು ತೆಗೆದುಬಿಟ್ಟವ್ರಿ.
ಅದು ಅಂದ್ರೆ ಭಾಳ ದಿನ ತಾಳಿಕೆ ಬರ್ತಿರ್ಲಿಲ್ಲ.
ಭಾಳ ದಿನ ತಾಕಿ ಬರಲ್ಲ ರೀ. ಆಮೇಲೆ ಅದ್ರ ಬೇರುಗಳು ಆಳವಾಗಿ ಹೋಗ್ತಾ ಇರಲಿಲ್ಲ, ಹಂಗಾಗಿ ತಡಿತಿದ್ದಿಲ್ಲ ಅದು.
ಓಹೋ. ಹ್ಞೂ.
ಈಗೇನು ರೂಟ್ ಸ್ಟಾಕ್ ಅಂತ ಬಂತು ರೀ, ಡಾಗ್ರೋಜ್ ಅಂತೇಳಿ, ಅದು 5 ಫೂಟ್ ಒಳಗೆ 5 ಫೂಟು ಹಿಂಗೆ ಹೋಗುತ್ತದ ಅಡ್ಡೇನು ರೀ ಬೇರು ಕೆಳಗಡೆ ರೀ.
ಹಾಂ. ಹ್ಞೂ, ಬೇರೆ ಕೆಳಗಡೆಗೆ. ಹ್ಞೂ.
ಅದು ಸ್ವಲ್ಪ ನೀರು ಸ್ವಲ್ಪ ಕಮ್ಮಿ ಆದರೂ ತಡ್ಕೊಳ್ಳುತ್ತೆ ಏನು ರೀ.
ಹಾಂ.
ಆಮೇಲೆ ಭೂಮಿ ಸ್ವಲ್ಪ ಸುಮಾರಿದ್ರೂ ತಡಿತೈತಿ ಅದು.
ಇದು ಇದಾ ಅದ ಇದು.
ಇದೆ ರೀ ರೂಟ್ ಸ್ಟಾಕ್ ಅನ್ನೋದು.
ಹಾಂ
ಅದನ್ನು ಗ್ರಾಫ್ಟಿಂಗ್ ಮಾಡ್ಕೊಂಡು ನಾವು ಯಾವ ಮ್ಯಾಲೆ ಯಾವ್ದು ಗ್ರಾಫ್ಟಿಂಗ್ ಮಾಡ್ತೀವಿ ಅದು ಬೆಳಿತೈತೆ.
ಹಾಂ ಹಾಂ ಹಾಂ.
ಹ್ಞೂ, ಅದು ಕೆಳಗೆ ಅದು ಮೇಲೆ ಇದು ಯಾವ್ದು ನಾವು ಯಾವ ತಳಿನ ಗ್ರಾಫ್ಟ್ ಮಾಡ್ತೀವಿ ಅದು ಬೆಳಿತೈತಿ ಬೆಳಿತೈತಿ.
ಬೆಳಿತೈತೆ. ಈಗ ಅದು ಬೇರೆ ಗಿಡಕ್ಕೆ ಕ್ರಾಸಿಂಗ್ ಮಾಡಿದ್ರೆ ಬೆಳೆಯುತ್ತಾ?
ದ್ರಾಕ್ಷಿಗೆ ಅಷ್ಟೇ ಬರೋದ್ರಿ ಅದು, ಬೇರೆ ಬರಂಗಿಲ್ಲ.
ಅದು ಕೆಳಗಿಂದು ಗೊನೆ ಇರ್ತದೆ, ಇದು ಕಸಿ ಮಾಡುವ ಇದು, ಅದು ಎದ್ರದ್ದು.
ಹ್ಞೂ ರೀ, ಅದು ಅಡವಿ ದ್ರಾಕ್ಷಿ ಅಂತೇಳಿ ಅದು ಹಣ್ಣು ಬಿಡೋದಲ್ರಿ ಅದು.
ಹಾಂ
ಅದು ಬರೇ ಅದು ಬೇರೆ, ಅದು ಸವಾರಿ ಮಾಡ್ದ, ಅದು ಕುದುರಿದ್ದಂಗೆ ಮ್ಯಾಲೆ ಯಾರು ಸವಾರಿ ಮಾಡ್ಬೋದು ಆ ಥರ ಅದು.
ಹಾಂ.
ಯಾವುದೇ ತಳಿ, ಯಾವುದೇ ತಳಿ ದ್ರಾಕ್ಷಿ ಹಚ್ಚಿದ್ರೂ ಬರ್ತೈತೆ ಅದಕ್ಕೆ.
ಹೌದಾ? ಬರೀ ದ್ರಾಕ್ಷಿ ಮಾತ್ರ?
ದ್ರಾಕ್ಷಿ ಮಾತ್ರ ರೀ, ಯಾವುದೇ ಮಾಡಲಿ ಅದಕ್ಕೆ ಮಾಡ್ಬೋದು, ಯಾವ್ದು ಮಾಡಿದ್ರು ಬರ್ತೈತಿ.
ಹಾಂ, ಕೆಂಪು ದ್ರಾಕ್ಷಿ ಮಾಡ್ಬೋದು. ಹಾಂ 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 ಹಾಂ.
ಹ್ಞೂ
ಈಗ ದ್ರಾಕ್ಷಿ ಮೊಟ್ಟ ಮೊದಲು ನೀವು ಬೆಳೆದಿರಲ್ಲ, ಆಗಿನ ಸಂದರ್ಭ ಹೇಗಿತ್ತು?
ಹ್ಞೂ ರೀ.
ಆಗಿನ ಮಾರುಕಟ್ಟೆಗೂ ಈಗಿನ ಮಾರುಕಟ್ಟೆಗೆ ಏನು ವ್ಯತ್ಯಾಸ ಇದೆ?
ಅವಾಗ ಭಾಳ ಭಾಳ ವ್ಯತ್ಯಾಸ ರೀ. ಅವಾಗ 5 ರೂಪಾಯಿ ಕೂಲಿ ಆಳಿ ಕೊಡ್ತಿದ್ವಿ. ಬೆಳಗಿನ 6 ಗಂಟೆಲಿಂದ ಸಾಯಂಕಾಲ 6 ಗಂಟೆ ಒಳಗೆ 5 ರೂಪಾಯಿಗೆ ದುಡಿತಿದ್ರು ಅವಾಗ.
ಹಾಂ
ಈಗ 300 ರೂಪಾಯಿ ಕೊಟ್ಟರು ಬರಕ್ತಾ ಇರಲಿಲ್ಲ ಏನು ರೀ, ಹಂಗೈತ್ರಿ. ಆಮೇಲೆ 150 ರೂಪಾಯಿ ಕೊಟ್ಟರು ಒಂದು ಚೀಲ DAP ಅವಾಗ.
ಹಾಂ.
ಈಗ 1450 ರೂಪಾಯಿ ಒಂದು ಚೀಲ DAP.
ರಾಸಾಯನಿಕ ಗೊಬ್ಬರಗಳು, ಕ್ರಿಮಿನಾಶಕ ಅವೆಲ್ಲ ಹಾಕ್ಬೇಕಾ?
ಎಲ್ಲ ಸಾಕಷ್ಟು ರೀ, ಭಯಂಕರ ಸ್ಪ್ರೇ ಮಾಡ್ಬೇಕು ರೀ ಇದಕ್ಕೆ.
ಹಾಂ.
ಮೊದಲು ಆವಾಗ ನಾವು ಬೆಳೆಯುವಾಗ ಇಷ್ಟು ರೋಗಗಳೂ ಇದ್ದಿಲ್ಲ, ಔಷಧಿ ರೇಟನ್ನು ಇಷ್ಟಿದ್ದಿಲ್ಲ, ಆಮೇಲೆ ಗೊಬ್ಬರ ರೇಟನ್ನು ಇಷ್ಟಿದ್ದಿಲ್ಲ.
ಹ್ಞೂ
300 ರೂಪಾಯಿ ಕೊಟ್ಟರೆ ಒಂದು ಟ್ಯಾಕ್ಟ್ರ್ ಗೊಬ್ಬರ ಬೇಕಾದಂಗೆ ಏರ್ಕೊಂಬರಲಿ ಅವಾಗ.
ಹ್ಞೂ
ಈಗ 4,500 ರೂಪಾಯಿ ಕೊಟ್ಟರು ಸಿಗೋಲ್ವು, ಸಿಗೋಲ್ರಿ ತಿಪ್ಪೆ ಗೊಬ್ಬರ.
ಸಿಗವಲ್ದ. ಹಾಂ ಹಾಂ ಹಾಂ. ಇದರ ಅನುಭವ ಹೇಗಿದೆ ನಿಮ್ಗೆ?
ಹಿಂಗಾಗಿ
ಇದರ ಜೊತೆಗೆ ಇಷ್ಟು ವರ್ಷ ನಿಮ್ಮದು ಅನುಭವ ಐತೆ, ಇದರ ಅನುಭವ ಯಾವ ರೀತಿಯಾಗಿದೆ ಹೇಳ್ರಿ ಒಂದು ಸ್ವಲ್ಪ ಹೇಳ್ರಿ.
ಹ್ಞೂ ರೀ. ಮೊದಲು ತುಂಬ ಚೆನ್ನಾಗಿತ್ತು ರೀ. ನಾವು ಒಂದು ಎಕರೆಕ ಕಮ್ಮಿ ಅಂದ್ರೂ ಆಗಿನ ಕಾಲದಾಗನ 2 ಲಕ್ಷ ರೂಪಾಯಿ ಲಾಭ ತಗೊಂಡಿವಿ ನಾವು ಖರ್ಚು ತೆಗೆದು.
ಹ್ಞೂ.
ಈಗ 50,000 ರೂಪಾಯಿ ಬರ್ಬೇಕಾದ್ರೆ ಭಾಳ ಕಷ್ಟ ಆಗೈತಿ ಈಗ.
ಯಾಕೆ ಹಿಂಗಾಯ್ತು?
ಆಗಿದೆ ಲೇಬರ್ ಕಾಸ್ಟ್ ಜಾಸ್ತಿ, ಔಷಧಿ ರೇಟ್ ಜಾಸ್ತಿ, ಗೊಬ್ಬರ ರೇಟ್ ಜಾಸ್ತಿ, ಲೇಬರ್ ಅಂತೂ ಸಿಗಗೇ ಇಲ್ಲ ಅಂದರೆ ಹಂಗಾಗಿ ಈಗ ವರ್ಕೌಟ್ ಆಗೋಲ್ವ ಅಷ್ಟೊಂದು, ಭಾಳ ಕಷ್ಟ ಈಗ.
ಹ್ಞೂ
ಮೊದಲಿಗೆ ಈಗ ಅಂದ್ರೆ ಅಜಗಜಾಂತರ ಫರ್ಕ್ ಐತಿ. ಹಾಂ, ಅವಾಗ ಚೆನ್ನಾಗಿತ್ತು ರೀ ಎಲ್ಲ.
ಹ್ಞೂ ಹ್ಞೂ ಹ್ಞೂ.
ಮೇಲಾಗಿ ಇದು ಸಿಂಗಲ್ ರೋಡ್ ಇತ್ತು, ನಾವು ಒಂದು ಹಣ್ಣು ಬೇರೆ ಕಡೆ ಎಲ್ಲಿಯೂ ಮಾರ್ತಿದ್ದಿಲ್ಲ, ಅಷ್ಟನ್ನು ಇಲ್ಲೇ ಮಾರ್ತಿದ್ವಿ ರೋಡ್ನ್ಯಾಗ.
ಹಾಂ, ರೋಡ್ನಲ್ಲೇ ತೊಗೊಂಡು ಹೋಗ್ಬಿಡ್ತಿದ್ರು.
ಹೋಗ್ಬಿಡ್ತಿದ್ರು ರೀ ಲಾರಿಯರು, ಬೈಕ್ನವರು, ಕಾರ್ನವರು ಎಲ್ಲ ಏನ್ರಿ.
ಈ ಹಾಂ, NHನಲ್ಲೇ ಮಾರಿಬಿಡ್ತಿದ್ರು ಅವಾಗ.
ಈಗ NHಲ್ಲೇ ಮಾರ್ತಿದ್ವಿ. 3-3 ಲಕ್ಷ ರೂಪಾಯಿ ಬೆಳೆನ ಇಲ್ಲೇ ಮಾರ್ಕೊಂಡಿವಿ ನಾವು ಅವಾಗ, ಸಿಂಗಲ್ ರೋಡ್ ಇದ್ದಾಗ ರೀ.
ಹಾಂ, ಸಿಂಗಲ್ ರೋಡ್ ಇದ್ದಾಗ.
ಈ ಡಬಲ್ ರೋಡ್ ಆದ ಆಮೇಲೆ ಇಲ್ಲಿ ಯಾರೂ ಇದ್ದಿಲ್ಲ ಅವಾಗ ಮಾರಾಟ ಮಾಡ್ರೆ, ನಾವು ಅಷ್ಟೇ ಇದ್ವಿ.
ಹಾಂ ಹಾಂ, ಇನ್ನೊಂದು ಅದು ಒಂದು ಭಾಳ ಮುಖ್ಯವಾದ ವಿಷಯ ಅದು.
ಹ್ಞೂ ರೀ. ಈಗ ಎಲ್ಲರೂ ಎಲ್ಲ ತೋಟದವ್ರೂ ಅಲ್ಲೇ ಮಾರ್ತಾರೆ, ನಮ್ಮ ಹತ್ರ ತೊಗೊಂಡು ಹೋದವ್ರೂ ರೋಡ್ನಾಗ ಮಾರ್ತಾರೆ.
ಹಾಂ
ಹಾಗಾಗಿ ನಮ್ಗೆ ಈಗ ವ್ಯಾಲ್ಯೂ ಇಲ್ಲ ಅದ್ರಾಗ.
<laughs> ಹಾಂ ಹಾಂ.
ಏನು ರೀ. ಆಮೇಲೆ ಏನು ರೀ, ನಮ್ಗೆ ಈಗ 2022ರಾಗ ನಮ್ಗೆ ಶ್ರೇಷ್ಠ ಕೃಷಿಕ ಅಂತೇಳಿ ನಮ್ಗೆ ಅವಾರ್ಡನ್ನು ಕೊಟ್ಟರು ಬೆಂಗಳೂರು GKVKದೊಳಗೆ.
GKVK. ಹಾಂ,
ಹ್ಞೂ ರೀ, ಬೆಂಗಳೂರು GKVK ಒಳಗೆ ಅಲ್ಲಿ ಅವಾರ್ಡನ್ನು ಕೊಟ್ಟರು ನಮ್ಗೆ 2022ರಾಗ ಶ್ರೇಷ್ಠ ಕೃಷಿಕ ಅಂತೇಳಿ.
ಏನಂತ?
ನಮ್ಗೆ ಸಾಕಷ್ಟು ಜನ ಸೈಂಟಿಸ್ಟ್ಗಳು ಪರಿಚಯ ಅದಾರ.
ಹಾಂ ಹಾಂ
ಡಾಕ್ಟರ್ ರಾಘವೇಂದ್ರ ಆಚಾರ್ಯ ಅಂತೇಳಿ ಇಲ್ಲಿ ಮುನ್ರಾಬಾದ್ ಕಾಲೇಜ್ ಪ್ರೊಫೆಸರ್ ಅದಾರ ಒಬ್ರು, ಹಾರ್ಟಿಕಲ್ಚರ್ ಕಾಲೇಜ್ ಪ್ರೊಫೆಸರು, ಅವರೇ ನಮ್ಗೆ ರೆಕಮೆಂಡ್ ಮಾಡಿದ್ರು.
ಹಾಂ ಹಾಂ. ಹ್ಞೂ.
ಏನ್ರಿ, ಬಾಗಲಕೋಟೆಗೆ ಒಬ್ಬರು ಡಾಕ್ಟ್ರ್ ಸತೀಶ್ ಫತೇಪುರ್ ಅಂತೇಳಿ ಅದಾರ, ಅವ್ರು ರೆಕಮೆಂಡ್ ಮಾಡಿದ್ರೇನ್ರಿ ನಮ್ಗೆ ಕೊಡೋಕೆ.
ಹಾಂ ಹಾಂ
ನನ್ನ ಮಗನೂ ಅಲ್ಲೇ MSc agri ಮುಗಿಸಿದ ಅಲ್ಲೇ GKVK ಒಳಗೆ, ಹಿರಿಯ ಮಗ ರೀ.
ಹಾಂ. MSc agri.
ಹ್ಞೂ ರೀ.
ಅವ್ರು ಏನು ಮಾಡ್ತಾರೆ ರೀ?
ಈಗ KSIS coaching ಏನ್ರಿ ಅಲ್ಲೇ ಬೆಂಗಳೂರಾಗ.
KSIS coaching ಹೋಗ್ಯಾರ.
ಹ್ಞೂ ರೀ.
Okay okay.